ತಮಿಳು ಚಿತ್ರರಂಗದ ಕ್ಯಾಪ್ಟನ್ ವಿಜಯಕಾಂತ್ ಇನ್ನಿಲ್ಲ. ಕೋವಿಡ್ ಪಾಸಿಟಿವ್ ಖಾತ್ರಿ ಬೆನ್ನಲ್ಲೇ ನಿಗಾ ಘಟಕದಲ್ಲಿ ದಾಖಲಾಗಿದ್ದ ವಿಜಯಕಾಂತ್ ವಿಧಿಯಾಟಕ್ಕೆ ಸೋತು ಶರಣಾಗಿದ್ದಾರೆ. ದ್ರಾವಿಡ ಸಮುದಾಯದ ಅಪ್ರತಿಮ ತಮಿಳು ನಟ ವಿಜಯಕಾಂತ್ ಬದುಕಿನ ಹಾದಿಯಲ್ಲಿ ಎದುರಿಸಿದ್ದ ಸವಾಲು, ಯಾತನೆ, ಅವಮಾನ, ಸಂಕಟ ಎಲ್ಲವೂ ಅಲಿಖಿತವೇ. ಆಗಸ್ಟ್ 25, 1952ರಂದು ಮಧ್ಯಮ ಕುಟುಂಬದಲ್ಲಿ ಜನಿಸಿದ ವಿಜಯಕಾಂತ್ 1979ರಲ್ಲಿ MA Khaja ಅವರ ಇನಿಕ್ಕುಂ ಇಲೆಮೈ ಮೂಲಕ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಅಲ್ಲಿಂದ ಶುರುವಾದ ಸಿನಿರಂಗದ ಪಯಣದಲ್ಲಿ ಯಶಸ್ಸನ್ನೇ ಕಾಣುತ್ತಾ ಹೋದ್ರು. ತನ್ನ 100ನೇ ಚಿತ್ರವಾದ ಕ್ಯಾಪ್ಟನ್ ಪ್ರಭಾಕರನ್ವರೆಗೂ ಗೆಲುವನ್ನೇ ಕಂಡ ವಿಜಯಕಾಂತ್ ತನ್ನ ಸಿನಿ ಪಯಣದಲ್ಲಿ ಕಂಡ ಕೆಲ ಕೆಟ್ಟ ಕ್ಷಣಗಳನ್ನ ಸಾಕಷ್ಟು ಬಾರಿ ಬಹಿರಂಗವಾಗಿ ಹಂಚಿಕೊಂಡಿದ್ರು. ತನ್ನ ಮೈಬಣ್ಣವನ್ನ ಮೂದಲಿಸಿ ಮಾಡುತ್ತಿದ್ದ ಅವಮಾನ, ದ್ರಾವಿಡ ಸಮುದಾಯದ ವ್ಯಕ್ತಿತ್ವ ಗಳಿಸೋ ಖ್ಯಾತಿ ಪ್ರಚಾರಕ್ಕೆ ಬಾರದೇ ಇರುವುದರ ಬಗ್ಗೆಯೂ ಕೂಡ ಗದ್ಗದಿತರಾಗಿ ನೋವನ್ನು ಹಂಚಿಕೊಂಡಿದ್ರು. ಸಾಮಾನ್ಯವಾಗಿ ದ್ರಾವಿಡ ಸಮುದಾಯ ಪ್ರತಿಭೆಯ ಆಗರ ಅಂದ್ರೂ ತಪ್ಪಾಗ್ಲಾರ್ದು. ವಿಜಯಕಾಂತ್ನಂತೆ ಅದೆಷ್ಟೋ ವ್ಯಕ್ತಿತ್ವದ ಪ್ರತಿಭೆಗಳೇ ಅದಕ್ಕೆ ಸಾಕ್ಷಿ. ಪಕ್ಷ ಕಟ್ಟೋ ಕನಸು ನನಸಾಗಿತ್ತು. ತಮಿಳು ರಾಜ್ಯದಲ್ಲಿ ಎರಡು ಪ್ರಬಲ ಪ್ರಾದೇಶಿಕ ಪಕ್ಷಗಳಿದ್ದರೂ ಕೂಡ ತನ್ನದೇ ಒಂದು ಪಕ್ಷವನ್ನು ರಚಿಸುವ ಕನಸು ಕಂಡಿದ್ದರು ವಿಜಯಕಾಂತ್. ಆ ಪಕ್ಷ ತನ್ನ ಸಿದ್ಧಾಂತವನ್ನ ಮಾತ್ರ ಅನುಸರಿಸಬೇಕು, ಸಾರ್ವಜನಿಕರಲ್ಲಾಗಲಿ ಇನ್ನಿತರ ಯಾವುದೇ ಮಾರ್ಗದಲ್ಲೂ ಪಕ್ಷಕ್ಕಾಗಿ ದೇಣಿಗೆ ಸಂಗ್ರಹ ಮಾಡಬಾರದು ಎಂಬ ಬಲವಾದ ನಿಯಮಗಳನ್ನು ಜಾರಿ ಮಾಡಿದ್ರು. ಅದರಂತೆ ಸೆಪ್ಟೆಂಬರ್ 14, 2005ರಂದು ವಿಜಯಕಾಂತ್ ಮಧುರೈನಲ್ಲಿ ತಮ್ಮ ಕನಸಿನ ರಾಜಕೀಯ ಪಕ್ಷವಾದ ದೇಸಿಯ ಮುರ್ಪೊಕ್ಕು ದ್ರಾವಿಡ ಕಳಗಂ ಅಂದ್ರೆ DMDK ಪಕ್ಷವನ್ನ ರಚಿಸಿ ರಾಜಕೀಯ ರಂಗಕ್ಕೆ ಎಂಟ್ರಿ ಕೊಟ್ಟರು. ಕೇವಲ ಒಂದು ವರ್ಷದಲ್ಲಿ ಅವರು ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ ಪ್ರಮುಖ ನಾಯಕರಲ್ಲಿ ಒಬ್ಬರು ಎಂದು ಪರಿಗಣಿಸಲ್ಪಟ್ಟರು. ಪಕ್ಷ ರಚನೆಯಾದ ಮೊದಲ ಚುನಾವಣೆಯಲ್ಲಿ ಒಂದು ಸ್ಥಾನ ಮತ್ತು 10% ಮತಗಳನ್ನು ಗಳಿಸಿ ರಾಜ್ಯದ ಉಳಿದ ಪ್ರಾದೇಶಿಕ ಪಕ್ಷಕ್ಕೆ ಭಯ ಹುಟ್ಟಿಸುವಷ್ಟು ಬೆಳೆದು ನಿಂತರು. ವಿಜಯಕಾಂತ್ ಹಂತ ಹಂತವಾಗಿ ಜನರ ಮೆಚ್ಚುಗೆಗೆ ಪಾತ್ರರಾದರು. ಅವರು ತಮ್ಮ ಪಕ್ಷಕ್ಕೆ ದೇಣಿಗೆ ಕೇಳದೆ ಇದ್ದ ಪರಿಣಾಮ ಜನರ ವಿಶ್ವಾಸವನ್ನ ಪಡೆದುಕೊಂಡ್ರು. ಅಲ್ಲದೆ ವಿಜಯಕಾಂತ್ ಅವರು ತಮ್ಮ ಜೇಬಿನಿಂದ ಹಣವನ್ನು ಖರ್ಚು ಮಾಡುತ್ತಿದ್ದಾರೆ ಎಂದು ಬಹಿರಂಗವಾಗಿ ಹೇಳಿಕೊಳ್ಳುವ ಮೂಲಕ ಉಳಿದ ಪ್ರಾದೇಶಿಕ ಪಕ್ಷಗಳಿಗೆ ಕಂಟಕರಾದರು. ಅಂತಿಮವಾಗಿ DMDK ಯಾವುದೇ ಮೈತ್ರಿ ಇಲ್ಲದೆ ಸ್ಪರ್ಧಿಸಿ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲೂ ತನ್ನ ಸಾಮರ್ಥ್ಯವನ್ನ ಸಾಬೀತುಪಡಿಸಿತ್ತು. 2011ರಲ್ಲಿ ಅವರು ಅಖಿಲ ಭಾರತ ಅಣ್ಣಾ ದ್ರಾವಿಡ ಮುನ್ನೇತ್ರ ಕಳಗಂ ಅಂದ್ರೆ AIADMK ಜೊತೆ ಸೇರಿ 41 ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿದ್ದು, 41 ಸ್ಥಾನಗಳಲ್ಲಿ 29 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿಕೊಂಡ್ರು. ಆ ವರ್ಷ DMDK ದ್ರಾವಿಡ ಮುನ್ನೇತ್ರ ಕಳಗಂಗಿಂತ ಹೆಚ್ಚು ಸ್ಥಾನಗಳನ್ನು DMDK ಗೆದ್ದಿತ್ತು. ಆದರೆ ಒಂದೇ ವರ್ಷದಲ್ಲಿ AIADMKಯ ಜಯಲಲಿತಾ ನಡುವೆ ಭಿನ್ನಾಭಿಪ್ರಾಯ ಸ್ಫೋಟಗೊಳ್ತು. ಅದರ ಪರಿಣಾಮವಾಗಿ 2014ರ ಸಂಸತ್ತು ಚುನಾವಣೆಯಲ್ಲಿ DMK BJP ಮತ್ತು ಇತರ ಸಣ್ಣ ಪಕ್ಷಗಳೊಂದಿಗೆ ಮೈತ್ರಿ ಮಾಡಿಕೊಂಡಿತು. ರಾಜಕೀಯ ಸಭೆಯೊಂದರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ವಿಜಯಕಾಂತ್ ಅವರನ್ನ ಪ್ರಸ್ತಾಪಿಸಿ ತಮ್ಮ ಸ್ನೇಹಿತ ಎಂದು ಕರೆದಿದ್ದರು. ನಂತರ ಕೆಲವೇ ತಿಂಗಳಲ್ಲಿ ಅವರು ತಮಿಳುನಾಡು ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ಕಳೆದುಕೊಂಡರು. ನಂತರ 2016ರ ಚುನಾವಣೆಯಲ್ಲಿ ವಿಜಯಕಾಂತ್ ಠೇವಣಿಯನ್ನು ಕಳೆದುಕೊಂಡರು. ಭಾರಿ ಸೋಲು ಕಂಡರು. ಕ್ರಮೇಣವಾಗಿ ರಾಜಕೀಯ ಆಸಕ್ತಿಯನ್ನ ಕಳೆದುಕೊಂಡಿದ್ದರು. 2022ರಲ್ಲಿ ಕೊರೋನಾ ಸೋಂಕಿನಿಂದ ಆಸ್ಪತ್ರೆಗೆ ದಾಖಲಾದ ಬಳಿಕ ಒಂದರ ಹಿಂದೆ ಒಂದರಂತೆ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದ ವಿಜಯಕಾಂತ್ ಇತ್ತೀಚೆಗೆ ಮತ್ತೆ ಕೋವಿಡ್ ಸೋಂಕಿಗೆ ತುತ್ತಾಗಿ ಆಸ್ಪತ್ರೆ ದಾಖಲಾಗಿದ್ದರು. 71 ವರ್ಷ ವಯಸ್ಸಿನವರಾಗಿದ್ದ ವಿಜಯಕಾಂತ್ ಅವರ ಸಾವು ತಮಿಳುನಾಡಿನಾದ್ಯಂತ ಆಘಾತ ಉಂಟು ಮಾಡಿದ್ದು, ಸಾವಿರಾರು ಅಭಿಮಾನಿಗಳು ಶೋಕ ಸಾಗರದಲ್ಲಿ ಮುಳುಗಿದ್ದಾರೆ. ಕ್ಯಾಪ್ಟನ್ ಇನ್ನಿಲ್ಲ ಅನ್ನೋ ಸತ್ಯವನ್ನ ಒಪ್ಪಿಕೊಳ್ಳೋಕೆ ತಮಿಳುನಾಡಿನ ಜನ ತಯಾರಾಗಿಲ್ಲ ಅನ್ನುವಷ್ಟರ ಮಟ್ಟಿಗೆ ವಿಜಯಕಾಂತ್ ಛಾಪು ಉಳಿಸಿಕೊಂಡು ಅಂತಿಮ ವಿದಾಯ ಹೇಳಿದ್ದಾರೆ. Miss you captain.